ರು ನಮಸ್ಕಾರ ಈ ಸಿನಿಮಾ ಮೇಲೆ ಬಹುಶಃ ನಿಮಗೆಲ್ಲ ಇರೋ ಪ್ರೀತಿನೇ ಬಹುಶಃ ಇಷ್ಟು ಜನ ಆಯಿತು ತುಂಬಿದೆ ವೆರಿ ಹ್ಯಾಪಿ ಫಸ್ಟ್ ಆಫ್ ಆಲ್ ಹಾಂ ನನಗೆ ಜಾಸ್ತಿ ಕನೆಕ್ಟ್ ಆಗುತ್ತೆ ಸಿನಿಮಾ ಯಾಕೆಂದರೆ ಸಿನಿಮಾ ನೋಡಿಬಿಟ್ಟಿದ್ದೀನಿ ಆಲ್ರೆಡಿ ಫಸ್ಟ್ ಟೈಮ್ ನಮ್ಮ ಮ್ಯೂಸಿಕ್ ಡೈರೆಕ್ಟರು ಪೂರ್ಣಚಂದ್ರ ತೇಜಸ್ವಿ ಅವರು ಫೋನ್ ಮಾಡಿ ಹೆಬ್ಬುಲಿ ಅಂತ ಒಂದು ಸಿನ್ಮಾ ಇದೆ ನೀವು ನೋಡಬೇಕು ಅದನ್ನ ಇದ್ರ ಜೊತೆ ನಿಂತ್ಕೊಳ್ಳಿ ಸಾಧ್ಯವಾದರೆ ಸರಿ ಪ್ರತಿ ಸಲ ಸಿನಿಮಾಗಳು ಬಂದವರು ತುಂಬ ಸಿನ್ಮಾಗಳು ನೋಡ್ತಾ ಇದ್ದೀನಿ ಕೆಲವೊಂದು ಸಲ ಏನಂದರೆ ತುಂಬ ಫಾಲ್ತು ಸಿನಿಮಾಗಳು ಬರ್ತದೆ ನೋಡ್ತೀವಿ ನಾಪೂರ್ಣ ಸುಮಾರು ಸಲ ಹೇಳ್ತಾಯಿದ್ದೀವಿ ಯಾಕೆ ಈ ಥರ ಸಿನ್ಮಾಗೆಲ್ಲ ಕಳಿಸ್ತೀಯ ಅಂತ ಬಟ್ ಹೆಬ್ಬುಲಿ ಕಟ್ಟು ಶುರುವಾದಾಗಲೂ ನನಗೆ ಹಂಗೇನೆ ಅದು ಶುರುವಾಗ್ತಾ ಏನು ಮಾಮೂಲಿ ಒಂದು ಸಿನ್ಮಾ ಸ್ಟಾರ್ಟ್ ಮಾಡಿದ್ದಾರೆ ಏನೋ ನಾರ್ಮಲ್ ಹ್ಯೂಮರ್ ಉತ್ತರ ಕರ್ನಾಟಕದ ಎಲ್ಲ ಹೊಸ ಹುಡುಗರು ಏನೋ ಮಾಡಿದ್ದಾರೆ ಸರಿ ಜೊತೆ ನಿಂತ್ಕೋಣ ಅನ್ನೋ ಮನಸ್ಸಿನ್ನೂ ಬಂದಿರಲಿಲ್ಲ ನನಗೆ ಸಿನಿಮಾ ನೋಡ್ತಾ ನೋಡ್ತಾ ಒಳಗಡೆ ಹೋದೆ ಆ ಒಳಗಡೆ ಹೋಗ್ತಾ ಹೋಗ್ತಾ ಹಂಗೆ ಸೆಳಿತಾ ಹೋಯ್ತು ಸಿನಿಮಾ ಫಸ್ಟ್ ಹಾಫು ಮುಗಿಸೋ ಅಷ್ಟರಲ್ಲಿ ಎದೆ ಬಾರ ಆಗ ಶುರು ಆ ಸೆಕೆಂಡ್ ಹಾಫ್ ಮುಗಿಸ್ತಾ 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 ಕಡೆ ಇಪ್ಪತ್ತು ನಿಮಿಷ ನನಗೆ ಉಸಿರಾಡೋಕೆನೆ ಕಷ್ಟ ಆಯಿತು ಅಲ್ಲಿಗೆ ತಗೊಂಡೋಗಿ ಸಿನಿಮಾ ಒಂದ್ಸಲ ರಪ್ಪ ಅಂತ ತುಂಬ ಭಯನೂ ಆಯಿತು ನನ್ನ ಎದೆ ಒಳಗಡೆ ಒಂಥರ ತಳಮಳ ಶುರು ಆಯ್ತು ಅಂದ್ರೆ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರ ಇಷ್ಟು ಧೈರ್ಯವಾಗಿ ಇಷ್ಟು ಬೋಲ್ಡ್ ಆಗಿ ಅಟೆಂಪ್ಟ್ ಮಾಡಿದ್ದಾರೆ ಹುಡುಗರು ಹೆಂಗ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರೆ ಈ ಸಮಾಜದಲ್ಲಿ ಒಂದ್ ಕೊರತೆ ಇದೆ ಏನಂದ್ರೆ ನಾವು ಸಮಸ್ಯೆನ ಹೇಳ್ಕೊಂಡು ಬದುಕೋಕ್ಕಾಗಲ್ಲ ಎಲ್ಲರ ಸಮಸ್ಯೆನ ನಮ್ಮ ಪಾಯಿಂಟ್ ಆಫ್ ಇಂದ ನೋಡ್ತೀವಿ ಯಾರು ಅವ್ರ ಪಾಯಿಂಟ್ ಆಫ್ ಇಂದ ಅವ್ರ ಸಮಸ್ಯೆಗಳನ್ನ ನೋಡಿ ಇದು ನಮ್ಮ ಸಮಸ್ಯೆ ಅಂತ ಹೇಳಕ್ ಹೋದ್ರೆ ಏಯ್ ಅದಲ್ಲ ಸಮಸ್ಯೆ ನಿನ್ ಸಮಸ್ಯೆ ಇದು ಅಂತ ನಾವು ಹೇಳ್ತೀವಿ ಅಂತ ಸುಚುಯೇಶನ್ ಅಲ್ಲಿ ಬಂದು ತಲುಪಿದೀವಿ ಈಗ ಮುಂಚೆ ಒಂದು ಗೌರವ ಇತ್ತು ವಯಸ್ಸಾದವ್ರಿಗೆ ಅಥವಾ ವೃದ್ಧರಿಗೆ ಅಥವಾ ನಮ್ಮ ಹಿರಿಯರಿಗೆ ಅಥವಾ ನಮಗಿಂತ ಸೀನಿಯರ್ಸ್ಗೆ ಕೆಲಸ ಮಾಡಿದವ್ರಿಗೆ ಎಲ್ಲರಿಗೂ ಗೌರವ ಇತ್ತು ಈಗ ಸೋಷಿಯಲ್ ಮೀಡಿಯಾ ಎಲ್ಲವೂ ಬಂದು ಏನಾಗಿದೆ ಅಂದರೆ ಯಾರು ಯಾರಿಗೆ ಬೇಕಾದರೂ ಬೈಯುವಂಥ ಸಿಚುವೇಶನ್ ಬಂತು ಅನ್ಬಿದ್ದೀವಿ ಅಂದರೆ ನಮ್ಮ ಅಕ್ಕ ತಂಗಿರಿಗೂ ಬೈತಾ ಇದ್ದಾರೆ ನಮ್ಮ ತಾಯಿ ಅಂದ್ರಿಗೂ ಬೈತಾ ಇದ್ದಾರೆ ನಮ್ಮ ಅಣ್ಣ ಅಂದ್ರಿಗೂ ಬೈತಾ ಇದಾರೆ ನಿಮಗೂ ಬೈತಿದ್ದಾರೆ ನಮಗೂ ಬೈತಿದ್ದಾರೆ ಯಾವ ಎಜುಕೇಶನ್ ಮುಖಾಂತರ ನಾವು ಹೊರಡ್ತಾ ಇದೀವಿ ಈಗ ಎಲ್ಲಿ ಬಂದು ನಿಂತಿದ್ದೀವಿ ಇವತ್ತಿಗೂ ನನ್ನ ಗೆಳೆಯರು ಸುಮಾರು ಜನ ಸೀನಿಯರ್ಸು ಪ್ರೆಸ್ ನಲ್ಲಿ ಅವ್ರು ಬಂದ ತಕ್ಷಣ ಸಿಕ್ಕಿದ ತಕ್ಷಣ ಹೋಗಿ ಅಂದ ಮಾತಾಡ್ಸೋದಾಗ್ಲಿ ಒಂದು ಪ್ರೀತಿ ವಿಶ್ವಾಸ ಆಗಲಿ ಎಲ್ಲವೂ ಇತ್ತು ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಿದ್ದೆ ಎಲ್ಲರೂ ಬರೀತಿದ್ರು ಸಣ್ಣ ಪುಟ್ಟ ಆರ್ಟಿಕಲ್ ಬರೋದು ನನ್ನ ಇಲ್ಲಿವರೆಗೂ ತಗೊಂಡು ನಿಲ್ಸಿದ್ರು ಜೊತೆ ನಿಂತ್ಕೊಂಡ್ರು ಇವತ್ತಿಗೂ ಪ್ರೀತಿ ವಿಶ್ವಾಸ ಇದೆ ಆದ್ರೆ ಇವತ್ತಿನ ಜನರೇಷನ್ ನನಗನ್ಸೋದು ಯಾವ ಕಡೆ ಹೋಗ್ತಾ ಇದೆ ಯಾವುದೋ ಒಂದು ಸಾಲಿಡ್ ಆಗಿರೋದೇನು ಕಟ್ತಾ ಇಲ್ಲ ನಾವು ದಿನ ಬೆಳಿಗ್ಗೆ ಇದ್ರೆ ಗಲಾಟೆ ಗೋಜ್ಲು ಯುದ್ಧ ಮಣ್ಣು ಮಸಿ ಇದರಲ್ಲೇ ಎಲ್ಲರೂ ಬದುಕ್ತಾ ಇದ್ದೀವಿ ಈ ಬದುಕಿನ ಮಧ್ಯೆ ಈ ಜಂಜಾಟಗಳ ಮಧ್ಯೆ ಈ ಸೋಷಿಯಲ್ ಮೀಡಿಯಾಗಳ ಮಧ್ಯೆ ಈ ರೀಲ್ಸ್ ಗಳ ಮಧ್ಯೆ ಇದೆಲ್ಲ ಹಾವಳಿಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಆದ ಸಿನಿಮಾ ಬರೋದು ತುಂಬಾ ಕಷ್ಟ ಯಾಕಂದ್ರೆ ಸೋ ಮೆನಿ ಡಿಸ್ಟ್ರಾಕ್ಷನ್ಸ್ ಥಿಯೇಟರ್ ಒಳಗಡೆ ಬರಬೇಕು ಅಂತಂದ್ರೆ ಅವನಿಗೆ ಅವನು ಗಂಟೆ ಗಟ್ಟಲೆ ರೀಲ್ಸ್ ನೋಡ್ತಾ ಇರ್ತಾನೆ ಕೂತ್ಕೊಂಡು ಇಲ್ಲ ಗಂಟೆ ಗಟ್ಟಲೆ ಅವನ್ ಇನ್ನೇನು ನ್ಯೂಸ್ ಇದೆ ಗಾಸಿಪ್ ಇದೆ ಇನ್ನೊಂದಿದೆ ಇದ್ರ ಮಧ್ಯೆ ಥಿಯೇಟರ್ ಅವನು ಸಿನಿಮಾ ನಿಜವಾಗ್ಲೂ ಇವಾಗ ಕಾಂಪಿಟೇಷನ್ ಇದ್ವಿ ನಾವು ಅವತ್ ಸಿನಿಮಾಗೆ ಬರೀ ಪೋಸ್ಟ್ ಅನ್ಸಿ ಪೇಪರ್ ಆಡ್ ಕೊಡ್ತಾ ಇದ್ರು ಈ ಸಿನಿಮಾ ಬರ್ತಾ ಇದೆ ಅಂತ ಯಾರು ಗೊತ್ತಿಲ್ಲಂಗೆ ಎಲ್ಲಾ ಥಿಯೇಟರ್ ಗಳು ತುಂಬ್ತಾ ಇತ್ತು ಜನ ಬಂದ್ ಸಿನಿಮಾ ನೋಡ್ತಾ ಇದ್ರು ಆ ಕಥೆನ ಬಂದು ನಮ್ಗೆ ಹಳ್ಳಿಗಳಲ್ಲಿ ಮನೆ ಮನೆ ಕತೆ ತಲ್ಪ್ಸೋರು ಹಿಂಗಿದೆ ಸಿನಿಮಾ ಹಿಂಗಿತ್ತು ಸಿನಿಮಾ ರಾಜ್ಕುಮಾರ್ ನೋಡಿದ್ವಿ ಅನಂತನಾಗ್ ಅವ್ರು ನೋಡಿದ್ವಿ ಇವ್ರು ನೋಡಿದ್ವಿ ಅವ್ರ ನೋಡಿದ್ವಿ ಈ ಕತೆ ಹೆಂಗಿದೆ ಹಿಂಗ್ ಹೊಡಿತಾ ಇದ್ರು ಅಂತ ಬಟ್ ಇವತ್ತು ಹೆಂಗಾಗಿದೆ ಅಂದರೆ ಅಂತ ಯಾವುದು ತಲೆ ಉಳಿದಾರಂಥ ಪರಿಸ್ಥಿತಿಗೆ ನಾವೆಲ್ಲರೂ ತಲುಪಿದೀವಿ ಯಾವ ಯಾವ ವಿಚಾರ ಆಗಲಿ ಬರೀ ಸಿನಿಮಾ ಅಲ್ಲ ಆರ್ಟ್ ಅಂತ ಬಂದಾಗ ಪ್ರತಿಯೊಂದ್ರಲ್ಲೂ ಆ ಪರಿಸ್ಥಿತಿ ಎಕ್ಸ್ಟ್ರೀಮ್ ತಲುಪ್ಬಿಟ್ಟಿದ್ದೀವಿ ಈ ಎಕ್ಸ್ಟ್ರೀಮ್ ಮಧ್ಯೆ ನಮ್ಮ ಸಿನಿಮಾಗಳನ್ನ ಉಳಿಸ್ಕೊಳ್ಳೋದು ಹೇಗೆ ಇದು ನಮ್ಗೆಲ್ಲ ಚಾಲೆಂಜ್ ಇದೆ ಈಗೆಲ್ಲರೂ ಹೇಳ್ತಾ ಇದೀವಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಹೆಂಗೆ ಸಿನಿಮಾಗಳು ಗೆಲ್ಲಿಸೋದು ಈ ಪರಿಸ್ಥಿತಿ ಎಲ್ಲರೂ ನಿಂತಿದ್ದೀವಿ ಬಟ್ ಒಂದು ಅವೇರ್ನೆಸ್ ಏನ್ ಬೇಕು ಅಂದರೆ ನಮ್ಮೊಳಗಡೆ ನಾವು ನಮ್ಮನ್ನು ಉಳಿಸ್ಕೊಳ್ಳೋದು ಕಲಿಬೇಕು ಇದರ ಮಧ್ಯೆ ನಾವು ಕಳೆದೋಗಬಾರ್ದು ಎಲ್ಲ ಒಂದು ಕಡೆ ನಾವು ಈ ಸೋಷಿಯಲ್ ಮೀಡಿಯಾ ಇನ್ನೊಂದ್ರಿಂದ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಆ ಕಳೆದೋಗೋದ್ರ ಮಧ್ಯೆ ಒಂದು ಹೆಬ್ಬುಲಿ ಕಟ್ಟು ನಮ್ಮನ್ನು ಎಚ್ಚರಿಸುತ್ತೆ ಎದೆ ಭಾರ ಮಾಡುತ್ತೆ ಅಳಿಸುತ್ತೆ ಸತ್ಯಗಳನ್ನ ಹೇಳುತ್ತೆ ಉತ್ತರ ಕರ್ನಾಟಕದ ಪ್ರತಿಭೆಗಳೆಲ್ಲರೂ ಸೇರಿಕೊಂಡು ಅವ್ರು ಮಾಡರೋ ನೋಡಿದಾಗ ನಿಮ್ ಅನ್ಸುತ್ತೆ ಅವ್ರು ಕಷ್ಟಪಟ್ಟರು ನೋಡಿದಾಗ ನಿಮ್ ಅನ್ಸುತ್ತೆ ಆಕ್ಚುಲಿ ನಾವು ಸಪೋರ್ಟ್ ಮಾಡ್ಬೇಕು ಗೊತ್ತಾ ಇಷ್ಟು ವರ್ಷಗಳಿಂದ ಹಳೇ ಮೈಸೂರು ಭಾಗ ಅಥವಾ ಈ ಅರ್ಧ ಭಾಗ ಏನಿದೆಯೋ ಇದೇ ಆಳ್ತಾ ಬಂದಿದೆ ಸಿನಿಮಾ ಇಂಡಸ್ಟ್ರಿನ ಇವರೇ ಆಳ್ತಾ ಬಂದಿದ್ದೀವಿ ನಾವೇ ಆಳ್ತಾ ಬಂದಿದ್ದೀವಿ ಪ್ರತಿ ಸಲ ಉತ್ತರ ಕರ್ನಾಟಕ ಪ್ರೆಸ್ ಮೀಟ್ ಹೋದಾಗ ನಾವು ಅವ್ರು ಕೇಳೋದು ಒಂದೇ ಪ್ರಶ್ನೆ ನಮ್ಮ ಭಾಷೆ ಯಾವ್ದು ಸಿನಿಮಾ ಕೊಡ್ತಾ ಇಲ್ವಾ ನಮ್ಮ ಭಾಷೆ ಸಿನಿಮಾ ಮಾಡ್ತಾ ಇಲ್ವಾ ನೀವು ಅಂತ ಬಟ್ ಈಗ ಬಂದಿದೆ ಒಂದು ಲೂಸಿ ಆದಮೇಲೆ ನನಗೆ ತುಂಬ ಇನೋಸೆನ್ಸ್ ಕಾಣಿಸಿದ್ದು ಆ ಹುಡುಗನ ಕಣ್ಣಲ್ಲಿ ಆ ಮೌನೇಶ್ ಇವತ್ತು ಮೌನವಾಗಿ ಮೂಲ ಕೂತಿದ್ದಾನೆ ಬಾಯಲ್ಲಿ ತುಂಬ ಇವ್ರು ನೋಡಿದಾಗ ಇವ್ರ ಕಣ್ಣಲ್ಲಿರೋ ಆಸೆ ಇವ್ರ ಕಣ್ಣಲ್ಲಿರೋ ನೋಡಿದಾಗ ನಿಜವಾಗ್ಲೂ ನಾವೆಲ್ಲ ಮೋಸ ಮಾಡ್ತಿದೀವಿ ಅಂತ ಅನ್ಸ್ಬಿಡುತ್ತೆ ಯಾಕಂದ್ರೆ ಈ ಸಿನಿಮಾಗಳನ್ನ ನಾವೆಲ್ಲ ಕಳೆದೋಗೋ ತರ ಬಿಟ್ಬಿಟ್ರೆ ಇಂತ ಎಷ್ಟೋ ನೂರಾರು ಜನ ಆರ್ಟಿಸ್ಟ್ಗಳಿಗೆ ನಾವು ಮೋಸ ಮಾಡಿದಾಗುತ್ತೆ ಅದಾಗಬಾರ್ದು ಈ ಸಲ ಒಂದು ಸರಿಯಾದ ವಿಷಯ ಇಟ್ಕೊಂಡು ನಮ್ಮ ಭೀಮರಾವ್ ಬನ್ನಿ ಮೇಲೆ ಬನ್ನಿ ಬನ್ನಿ ನಮ್ಮ ಭೀಮ್ರಾವ್ ಒಳ್ಳೆ ಸಬ್ಜೆಕ್ಟ್ ಮಾಡಿದ್ದಾರೆ ನೋಡೋದಕ್ಕೆ ಕಾಮಿಡಿ ಸಿನಿಮಾ ಥರ ಕಾಣಿಸುತ್ತೆ ಅದು ಕಾಮಿಡಿ ಸಿನಿಮಾ ಅಲ್ಲ ಅದು ಐ ಅಪ್ರಿಷಿಯೇಟ್ ಯು ನಿಮಗೆ ತುಂಬ ದೊಡ್ಡ ರಿಸ್ಪೆಕ್ಟ್ ಇದೆ ನಾವು ಬೇರೆ ಲ್ಯಾಂಗ್ವೇಜ್ ಡೈರೆಕ್ಟರ್ಗಳ ಬಗ್ಗೆ ಮಾತಾಡ್ತೀವಿ ಈ ಸಿನಿಮಾ ಆದಮೇಲೆ ಇವ್ರ ಬಗ್ಗೆಯೂ ಮಾತಾಡೋ ಥರ ಆಗಲಿ ಯಾಕಂದ್ರೆ ಈ ಥರ ಧೈರ್ಯವಂತರು ಸಮಾಜದಲ್ಲಿರುವಂಥ ಒಂದು ತಪ್ಪನ್ನು ಹಿಡಿದು ನಮಗೆ ಕನ್ನಡಿ ಆಗಿ ಹಿಂಗೆ ತಿರುಗಿಸಿ ಹಿಂಗೆ ನಿಂತ್ಕೊಂಡು ಹೇಳೋದಕ್ಕೂ ಒಂದು ಧೈರ್ಯ ಬೇಕು ಇಲ್ಲಿ ಎಲ್ಲದಕ್ಕೂ ಭಯ ಇದೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಏನು ಹೇಳೋದಕ್ಕೂ ಭಯ ಇದೆ ಆ ಬಯದ ಮಧ್ಯೆ ಎಲ್ಲ ನಾವು ಹೇಳಿ ಹೇಳ್ತೀವಿ ನಮ್ಮ ಸಮಸ್ಯೆ ಅಂತ ಸಿನ್ಮಾ ಮುಖಾಂತರ ಹೇಳಿದರೆ ಆ ಸಮಸ್ಯೆ ಏನು ಅಂತ ಹೆಪ್ಪುಲಿ ಕೊಟ್ಟು ನೋಡಿದಾಗ ಗೊತ್ತಾಗುತ್ತೆ ಇಲ್ಲಿ ಜಾತಿ ಇನ್ನೊಂದು ಮತ್ತೊಂದು ಎಲ್ಲವನ್ನು ಮೀರಿ ಏನ್ ಗೊತ್ತಾ ಮನುಷ್ಯ ಸಂಬಂಧಗಳ ಬಗ್ಗೆ ಮಾತಾಡ್ತಾ ಇದೆ ಸಿನ್ಮಾ ಮೇಲು ಕೇಳಿದ ಬಗ್ಗೆ ಮಾತಾಡ್ತಿದೆ ಶ್ರೀಮಂತಿಕೆ ಮತ್ತೆ ಬಡವಾನದ್ರ ಬಗ್ಗೆ ಮಾತಾಡ್ತಾ ಇದೆ ಏನ್ ಸಿಗ್ಬೇಕಾಗಿತ್ತು ಯಾರು ಸಿಕ್ಕಿಲ್ಲ ಯಾರಿಗೆ ದಕ್ಕಿಲ್ಲ ಯಾರಿಗೂ ಅಪರ್ಚುನಿಟಿ ಸಿಕ್ಕಿಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇದೆ ಸಿನ್ಮಾ ಈ ಸಿನಿಮಾ ನಿಜವಾಗ್ಲೂ ಗೆಲ್ಲಬೇಕು ಇವರೆಲ್ಲರೂ ಬೆಳಿಬೇಕು ಉತ್ತರ ಕನ್ನಡ ಯಾಕೆ ನಾನು ಅವರನ್ನ ನಾನು ಕೇಳಿದೆ ಬರಬೇಕು ಯಾಕೆ ಅಂತ ಇಲ್ಲ ನವೀನ್ ಕರೀರಿ ಅಂತಂದ್ರೆ ಯಾಕೆ ಅಂದ್ರೆ ನವೀನ್ ಉತ್ತರ ಕರ್ನಾಟಕ ಭಾಗದಿಂದ ಬಂದವರು ಅವ್ರಿಗೆ ಗೊತ್ತಿರ್ತದೆ ಅವ್ರು ಅಷ್ಟು ವರ್ಷ ಸರ್ಕಸ್ ಮಾಡಿ ತಮ್ಮಂತ ಅವ್ರು ರೀಚ್ ಮಾಡ್ಕೊಳ್ಳೋಕೆ ನಾವು ಈ ಭಾಗದವರು ಅಂತ ಹೇಳ್ಕೊಳ್ಳೋದಕ್ಕೆ ಎಷ್ಟು ವರ್ಷ ಟ್ರೈ ಮಾಡಿರ್ತೀವಿ ಅಂತ ಅವ್ರಿಗೆ ಗೊತ್ತಿರ್ತದ್ದು ನಿಮ್ಗೆಲ್ಲರಿಗೂ ಅದು ಹಾಗಾಗಿ ನಮ್ಮ ಭಾಗದ ಸಿನಿಮಾ ಅಷ್ಟೇ ಅಲ್ಲ ನಮ್ಮ ಉತ್ತರ ಕರ್ನಾಟಕದ ಭಾಗದ ಸಿನಿಮಾಗಳು ಗೆಲ್ಲಬೇಕು ಆ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ನಿಮ್ಗೆ ನೋಡಿದಾಗ ಎಲ್ಲೋ ನಿಮ್ಗೆಲ್ಲ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಸತ್ಯ ಅಲ್ವಾ ಅಂತ ಅನ್ಸುತ್ತೆ ಎದೆ ಭಾರ ಆಗುತ್ತೆ ಉಸಿರು ಅಂತ ಸಮಯ ಬರುತ್ತೆ ಅದು ಥಿಯೇಟ್ರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿ ಈ ಸಿನಿಮಾ ನೋಡಿ ಕೈ ಬಿಡಬೇಡಿ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರನ್ನ ಎಲ್ಲಾದ್ರಲ್ಲೂ ಬರೀರಿ ನಾನು ಯಾವುದೇ ಸ್ವಾರ್ಥ ಇಲ್ದೇ ಒಂದು ರೂಪಾಯಿ ಅಪೇಕ್ಷೆ ಇಲ್ದೇ ನಾನು ಕೇಳಿದ್ರು ಇವರು ಸರ್ ನಿಮ್ಗೆ ಶೇರ್ ಕೊಡ್ತೀವಿ ಅಂದರು ನಾನು ಈ ಸಿನಿಮಾ ಇಂದ ಶೇರ್ ತೊಗೊಂಡ್ರೆ ನಾನು ಬದುಕಿರೋದೇ ಎಷ್ಟು ಅಂತ ಇವ್ರು ಕೇಳಿದೆ ನನಗೆ ಯಾವ್ದು ಶೇರ್ ಬೇಡಪ್ಪ ನನಗೆ ಒಂದು ರೂಪಾಯಿ ಬೇಡ ಸಿನಿಮಾಗೆ ಎತ್ಕೊಳ್ಳಿ ನೀವು ಚೆನ್ನಾಗಿ ದುಡ್ಡು ಮಾಡಿ ಚೆನ್ನಾಗಿ ಹೆಸ್ರು ಬರಲಿ ನೀವೆಲ್ಲರೂ ಬೆಳೆದ್ರೆ ಅದೇ ಶೇರು ನಾನು ಮಟ್ಟಿಗೆ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಅಂತ ಇವತ್ತು ನಿಂತಿದ್ದೀನಿ ಅಂಡ್ ಅಫ್ಕೋರ್ಸ್ ಓನ್ಲಿ ಫಾರ್ ಹೆಬ್ಲಿ ಕಟ್ಟು ಕತೆ ಮತ್ತು ಅದ್ರ ನೋವು ಆ ನಲಿವಿಗೋಸ್ಕರ ನಾನು ಜೊತೆ ನಿಂತಿದ್ದೀನಿ ಹಾಗಾಗಿ ಕಂಗ್ರ್ಯಾಚುಲೇಷನ್ಸ್ ಭೀಮ್ರಾವ್ ಒಳ್ಳೇದಾಗುತ್ತೆ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ ಮೌನೇಶ ನಿನಗೂ ಒಳ್ಳೆ ಹೆಸರು ಬರುತ್ತೆ ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಮಹಂತೇಶು ತುಂಬ ಚೆನ್ನಾಗಿ ಮಾಡಿದ್ಯಾ ನೀನು ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಅಫ್ಕೋರ್ಸ್ ಮಾದೇವ್ ಹಡ್ಪದ್ದು ಮತ್ತು ನವನೀತ್ ಅವರ ಮ್ಯೂಸಿಕ್ಕು ತುಂಬ ಹಾಂಟಿಂಗ್ ಆಗಿದೆ ನವನೀತ್ ಗ್ರೇಟ್ ಒಳ್ಳೇದಾಗಲಿ ಆ್ಯಂಡ್ ನಮ್ಮ ಸಿನಿಮಾಟಗ್ರ ಆಗಲಿ ಪ್ರತಿಯೊಬ್ಬ ಕಲಾವಿದರು ಎಲ್ಲರೂ ತಂತ ಇದ್ದಂಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನವೀನ್ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ ಆ್ಯಂಡ್ ಯಾ ನಾನು ಸ್ವಲ್ಪ ಎಮೋಷ್ನಲ್ ಆಗಿದ್ದೀನಿ ಹೌದು ಬಿಕಾಸ್ ಈ ಸಿನಿಮಾ ಹಂಗಿದೆ ಬಹುಶಃ ನಾನೇ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ನನ್ನ ನಂಬ ನಿಮ್ಮೆಲ್ರಿಗೂ ಸಿನಿಮಾ ಬಿಡುಗಡೆ ಆದ್ಮೇಲೆ ಗೊತ್ತಾಗುತ್ತೆ ಸೋಲಿಸಬೇಡ ಯಾಕೆ ಸೋಲಿಸಬೇಡ ಗೆಲಿಸಯ್ಯ ಸೋಲಿಸಬೇಡ ಈ ಸಿನಿಮಾನ ಗೆಲಿಸಯ್ಯ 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 ನಮ್ಮವ್ರನ್ನ ಉಳಿಸಯ್ಯ ಥ್ಯಾಂಕ್ ಯು